ಬಿಜೆಪಿ ಆದಾಯ ಒಂದು ವರ್ಷದಲ್ಲಿ ಶೇ.83ರಷ್ಟು ಏರಿಕೆಯಾಗಿದೆ. 2023-24ನೇ ಹಣಕಾಸು ವರ್ಷದಲ್ಲಿ 4,340.5 ಕೋಟಿ ರೂಪಾಯಿಗೆ ಏರಿಕೆಯಾಗಿದೆ. ಈ ಪೈಕಿ ಚುನಾವಣಾ ಬಾಂಡ್, ಎಲೆಕ್ಟ್ರಾಲ್ ಬಾಂಡ್ನಿಂದ 1,685.6 ಕೋಟಿ ರೂಪಾಯಿ ಆದಾಯ ಬಂದಿದೆ. 2022-23ನೇ ಸಾಲಿನ ಹಣಕಾಸು ವರ್ಷದಲ್ಲಿ 2,360.8 ಕೋಟಿ ಇದ್ದಂಥ ಆದಾಯ ಚುನಾವಣಾ ಆಯೋಗಕ್ಕೆ ಕೊಟ್ಟಿರ್ತಕ್ಕಂಥ ವಾರ್ಷಿಕ ಪರಿಶೋಧಿತ ವರದಿಯಲ್ಲಿ ಬಹಿರಂಗವಾಗ್ತಾ ಇದೆ. ಇಲ್ಲಿ electrol bond ಯೋಜನೆ ಜಾರಿಯಾದ ಬಳಿಕ ಪಕ್ಷ ಗಳಿಸಿದ ಗರಿಷ್ಠ ದೇಣಿಗೆ ಬಾಂಡ್ಗಳ ಮೂಲಕ ಬಂದಿದೆ. ಗರಿಷ್ಠ ಆದಾಯವನ್ನು ಪಡೆದಿರತಕ್ಕಂಥ ಎರಡನೇ ಪಕ್ಷ ಅಂದರೆ ಅದು ಕಾಂಗ್ರೆಸ್ ಆಗಿರುತ್ತೆ. ಪಕ್ಷಗಳ ಆದಾಯ ಡಬಲ್ ಆಗಿದೆ. ಇದೇ ಅವಧಿಯಲ್ಲಿ ಕಾಂಗ್ರೆಸ್ ಆದಾಯ ಶೇ.170ರಷ್ಟು ಏರಿಕೆಯಾಗಿದೆ. ಇಲ್ಲಿ ಕಾಂಗ್ರೆಸ್ ಪಕ್ಷದ ಆದಾಯ 452.4 ಕೋಟಿಗೆ, ಅಲ್ಲಿಂದ ಕೋಟಿಯಿಂದ 1,225 ಕೋಟಿಗೆ ಏರಿಕೆಯಾಗಿದೆ. BRS ಪಕ್ಷದಿಂದ ಒಟ್ಟು 685.5 ಕೋಟಿ ರೂಪಾಯಿ ಆದಾಯ ಘೋಷಣೆಯಾಗಿದೆ. 2023-24ರಲ್ಲಿ ಬಾಂಡ್ ಮೂಲಕ TMC 612.4 ಕೋಟಿ ರೂಪಾಯಿಗಳನ್ನು ಸ್ವೀಕಾರ ಮಾಡಿತ್ತು. ಬಿಜೆಪಿಯ ವೆಚ್ಚ ಶೇ.62ರಷ್ಟು ಏರಿಕೆಯಾಗಿದೆ ಕೂಡ ಇಲ್ಲಿ. 2022-23ರಲ್ಲಿ ಬಿಜೆಪಿಯಿಂದ 1,261.7 ಕೋಟಿ ವೆಚ್ಚ ಮಾಡಿತ್ತು. 2023-24ರಲ್ಲಿ 2,211.7 ಕೋಟಿಗೆ ಏರಿಕೆಯಾಗುತ್ತೆ. ಈ ಪೈಕಿ 1,754 ಕೋಟಿ ರೂಪಾಯಿಗಳು ಚುನಾವಣೆ ಮತ್ತು ಸಾಮಾನ್ಯ ಪ್ರಚಾರಕ್ಕೆ ವೆಚ್ಚವನ್ನು ಮಾಡಿದ್ದಾರೆ. ಕಾಂಗ್ರೆಸ್ ವೆಚ್ಚ 467.1 ಕೋಟಿಯಿಂದ 1,025.2 ಕೋಟಿಗೆ ಹೆಚ್ಚಳ ಆಗಿದೆ. ಭಾರತ್ ಜೋಡೋ ನ್ಯಾಯಯಾತ್ರೆಗೆ 49.6 ಕೋಟಿ ರೂಪಾಯಿಗಳನ್ನು ವೆಚ್ಚ ಮಾಡಿತ್ತು ಕಾಂಗ್ರೆಸ್.